ಹಾಯ್ ಫ್ರೆಂಡ್ಸ್, ಮಾವಿನ ಹಣ್ಣಿನ ಸೀಸನ್ನು. ಮಾವಿನ ಹಣ್ಣಿನ ಸೀಸನಲ್ಲಿ ಈ ಮಾವಿನ ಹಣ್ಣಿಂದು ಸಾಸಿವೆ ಮಾಡಲಿಲ್ಲ ಅಂದರೆ ಹೇಗೆ? ಬನ್ನಿ, ಮಾವಿನ ಹಣ್ಣಿನ ಸಾಸಿವೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈ ಮಾವಿನ ಹಣ್ಣಿನ ಸಾಸಿವೆ ಮಾಡೋಕ್ಕೆ ಈ ಥರ ಒಂದು ಸ್ವಲ್ಪ ಹಣ್ಣು ಹಣ್ಣು ಹಣ್ಣಾಗಿರಬೇಕು, ಸ್ವಲ್ಪ ಗಟ್ಟಿ ಗಟ್ಟಿ ಕಾಯಿ ಕಾಯಿ ಥರ ಇರಬೇಕು, ಪೂರ್ತಿ ಏನು ಹಣ್ಣಾಗಿರಬಾರ್ದು. ಹುಳಿ ಹುಳಿ ಸಿಹಿ ಸಿಹಿ ಅನ್ನೋ ಥರ ಮಾವಿನಕಾಯಿ ತೊಗೋಬೇಕು. ಮತ್ತು ಚಿಕ್ಕ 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 ಹಣ್ಣು ತೊಗೋಬೇಕು, ದೊಡ್ಡ ಸೈಜ್ ತೊಗೋಬಾರ್ದು. ಒಂದಿಷ್ಟೇ ದಪ್ಪ ಇರೋ ಥರ ಚಿಕ್ಕ ಚಿಕ್ಕ ಸೈಜ್ ಮಾವಿನ ಹಣ್ಣು ತೊಗೋಬೇಕು. ಇದನ್ನು ಚೆನ್ನಾಗಿ ತೊಳೆದಿಟ್ಕೊತಾ ಇದ್ದೀನಿ ನೋಡಿ. ಈ ಥರ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಇದ್ರದ್ದು ಸಿಪ್ಪೆ ಎಲ್ಲ ತೆಗೆದು ಅದನ್ನ ಒಂದು ಬಾಣಲಿಗೆ ಹಾಕ್ಕೋಬೇಕು. ನೋಡಿ, ಸಿಪ್ಪೆ ಎಲ್ಲ ತೆಗೆದು ಈ ಥರ ಹಣ್ಣನ್ನು ಈ ಥರ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಈ ಸಿಪ್ಪೆಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ತೊಳ್ಕೊಂಡು ಈ ರಸನೂ ಕೂಡ ಈ ಹಣ್ಣಿಗೆ ಸೇರಿಸ್ಕೋಬೇಕು. ನೋಡಿ, ಇದನ್ನ ಸ್ವಲ್ಪ ನೀರು ಹಾಕ್ಕೊಂಡು ಹೀಗೆ ಕುದಿಯೋಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನಾನು ಬೆಲ್ಲ ಸೇರಿಸ್ಕೋತಾ ಇದ್ದೀನಿ, ಬೆಲ್ಲದ ಪುಡಿ. ಇದು ಚೆನ್ನಾಗಿ ಕುದೀತಾ ಇದೆ ನೋಡಿ, ಸ್ವಲ್ಪ ಚೆನ್ನಾಗಿ ಕುದೀತಾ ಇದೆ ಅಂತ ಅನ್ನುವಾಗ ಒಂದೇ ಒಂದು ಹಾಫ್ ಟೀ ಸ್ಪೂನು ಖಾರದ ಪುಡಿ ಹಾಕ್ಕೋಬೇಕು. ಚಿಲ್ಲಿ ಪೌಡ್ರು ಹಾಕ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಕುದಿಬೇಕು. ನೋಡಿ, ಇದು ರೆಡಿಯಾಗಿದೆ. ಇದಕ್ಕೊಂದು ಒಗ್ಗರಣೆ ಹಾಕ್ಕೋಬೇಕು. ಎಣ್ಣೆ ಸ್ವಲ್ಪ ಸೌಟು ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಒಂದೇ ಒಂದು ಸ್ಪೂನ್ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಈ ಸಾಸಿವೆ ಹಾಕ್ಕೊಂಡಿದ್ದೀನಿ ಮತ್ತು ಒಂದು ಮೆಣಸಿನ್ಕಾಯಿ, ಹಾಗೆ ಕರಿಬೇವಿನ ಸೊಪ್ಪು. ನೋಡಿ ಈ ಥರ ನೋಡಿ ಈ ಥರ ರೆಡಿ ಆಗುತ್ತೆ ಫೈನಲಾಗಿ ಮಾವಿನ ಹಣ್ಣಿನ ಸಾಸಿವೆ. ನೋಡಿ, ಫೈನಲಾಗಿ ರೆಡಿ ಆಯಿತು ಈ ಮಾವಿನ ಹಣ್ಣಿನ ಸಾಸಿವೆ. ಇದನ್ನು ಅಂಕೋಲ ಕಡೆ ತುಂಬ ಫೇಮಸ್ಸು. ಮಾವಿನ ಸೀಸನಲ್ಲಿ ಡೈಲಿ ಮಾಡೇ ಮಾಡ್ತಾರೆ. ಬೇಳೆ ಸಾರು, ಮೀನು ಸಾರು ಊಟಕ್ಕೆಲ್ಲ ನಂಚ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಸತಿ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಆಮೇಲೆ ಇಲ್ಲೇ ಮದುವೆ ಫಂಕ್ಷನ್ಗಳಲ್ಲೆಲ್ಲ ಇದೊಂದೊಂದು ಸಾಸಿವೆ ಮಾವಿನಕಾಯಿ ಇದು ಹಾಕೇ ಹಾಕ್ತಾರೆ, ಸೈಡ್ ಡಿಶ್ಶಾಗಿ ರೆಗ್ಯುಲರಾಗಿ ಇದ್ದೇ ಇರುತ್ತೆ. ಈ ಥರ ಬೆಂಗಳೂರು ಕಡೆ ಯಾರೂ ಸಾಮಾನ್ಯ ಟ್ರೈ ಮಾಡಿರಲ್ಲ. ಈ ಥರ ಒಂದು ಸತಿ ಮಾಡಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಮಾವಿನ ಹಣ್ಣಿನ ಸಾಸಿವೆ ತುಂಬ ಈಸಿ ಮತ್ತು ಜಾಸ್ತಿ ಏನು ಐಟಮ್ ಬೇಕಾಗಲ್ಲ ಹಾಕೋಕ್ಕೆ. ಮಾವಿನ ಹಣ್ಣು ಸಿಪ್ಪೆ ತೆಗೆದ್ಬಿಟ್ಟು ಸ್ವಲ್ಪ ಬೆಲ್ಲ, ಉಪ್ಪು, ಖಾರದ ಪುಡಿ ಹಾಕಿ ಬೇಯೋಕ್ಕಿಟ್ಟು ಲಾಸ್ಟಿಗೆ ಒಂದು ಒಗ್ಗರಣೆ ಅಂತ ಕೊಡೋದಷ್ಟೇ. ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಟ್ಟರೆ ಮಾವಿನ ಹಣ್ಣಿನ ಸಾಸಿವೆ ರೆಡಿ ಆಗಿಬಿಡತ್ತೆ. Thank you.